ನಮಸ್ತೆ ಕರ್ನಾಟಕ. ನಾನು ಇವತ್ತಿನ ವ್ಲಾಗಲ್ಲಿ ಒಂದು ಡಿಶ್ನ ಟ್ರೈ ಮಾಡೋಣ ಅಂತಿದ್ದೀನಿ. ನಾನು ಎಲ್ಲೂ ನೋಡಿಲ್ಲ ಇದನ್ನು, ಯಾರೂ ಹೇಳ್ಕೊಟ್ಟು ಇಲ್ಲ, ನನ್ನ ಸ್ವಂತವಾಗಿ ಎಕ್ಸ್ಪೆರಿಮೆಂಟ್ ಮಾಡ್ತಾಯಿದ್ದೀನಿ. ಅಂದರೆ ಎಗ್ ಕರಿ ಮಾಡೋಣ ಅಂತ ಹೇಳಿ ಟ್ರೈ ಮಾಡ್ತಾಯಿದ್ದೀನಿ. ಸೊ ಅದಕ್ಕೆ ನಾನು ಕಡಾಯಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಎಗ್ಗು ಬಾಯ್ಲ್ ಮಾಡಿ ಇಟ್ಕೊಂಡು, ಬಾಯ್ಲ್ಡ್ ಎಗ್ ಇದು ಎರಡು ಬಾಯ್ಲ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅಲ್ಲೇ ಸುಮಾರು ಹೊತ್ತಾಯಿತು, ಕೂಲ್ ಕೂಡ ಆಗಿದೆ ಅದು. ಮತ್ತು ಒಂದೂವರೆ ಟೊಮೆಟೊ ಇದೆ, ಯಾಕಂದರೆ ನಾನು ಒಬ್ಬಳೇ, ಹಾಗಾಗಿ ಟೊಮೆಟೊದು ಪ್ಯೂರಿ ರೆಡಿ ಮಾಡ್ಕೊಂಡಿದ್ದೀನಿ. ಒಂದೂವರೆ ಟೊಮೆಟೊದು ಪ್ಯೂರಿ. ಸೊ ಟ್ರೈ ಮಾಡ್ತೀನಿ, ನೋಡೋಣ ಹೇಗೆ ಬರುತ್ತೆ ಅಂತ. ಫಸ್ಟ್ ಟೈಮ್ ನಂತೆ ಮತ್ತು ಓಕೆ ಸಾರಿ, ಒಂದು ಮತ್ತು ಒಂದು ಆನಿಯನ್ನ ಫುಲ್ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ, ತುಂಬ ಸಣ್ಣದಾಗಿ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ. ಓಕೆ, ಟ್ರೈ ಮಾಡೋಣ ಹೇಗೆ ಬರುತ್ತೆ ಗೊತ್ತಿಲ್ಲ. ಓಕೆ, ಫಸ್ಟು ಸ್ಟವ್ ಹಚ್ಕೊಳ್ಳೋಣ. ಇಟ್ಕೊಂಡಿದ್ದೀನಿ, ಕಡಾಯಿ ಇಡ್ತಾ ಇದ್ದೀನಿ. ಸೊ ಇದು ಸ್ಟೇನ್ಲೆಸ್ ಸ್ಟೀಲ್ ಕಡಾಯಿ ಆಗಿರೋದ್ರಿಂದ ಲೋ ಫ್ಲೇಮಲ್ಲಿ ಪ್ರೀ ಹೀಟಿಗೆ ಇಟ್ಕೋತಾ ಇದ್ದೀನಿ. ಓಕೆ, ಕಡಾಯಿ ಸ್ವಲ್ಪ ಹೀಟ್ ಆಗಿದೆ. ಈಗ ನಾನು ಇದಕ್ಕೆ ಕುಕ್ಕಿಂಗ್ ಆಯಿಲ್ನ ಹಾಕೋತಾ ಇದ್ದೀನಿ. ಸೊ ಇಷ್ಟು ಹಾಕ್ಕೊಂಡಿದ್ದೀನಿ ನೋಡಿ ಕುಕ್ಕಿಂಗ್ ಆಯಿಲು. ಈಗ ಇದಕ್ಕೆ ನಾನು ಸೊ ಆಯಿಲ್ ಹಾಕ್ಕೊಂಡಿದ್ದೀನಿ, ಹೀಟ್ ಆಗಿದೆ ಅಲ್ವಾ. ಸೊ ಹೀಟ್ ಆಗಿದೆ ಆಯಿಲು. ನಾನೀಗ ಚಾಪ್ಡ್ ಆನಿಯನ್ಸ್ನ ಹಾಕೋತೀನಿ. ಇದು ತುಂಬ ಸಿಂಪಲ್ಲು, ಬೇಗ ಆಗೋ ರೀತಿ ನಾನು ತುಂಬ ಕಮ್ಮಿ ಇಂಗ್ರೀಡಿಯೆಂಟ್ಸಿಂದ ಮಾಡ್ತಾಯಿದ್ದೀನಿ. ನೋಡೋಣ ಯಾವ ರೀತಿ ಬರುತ್ತೆ ಅಂತ. ಒಂಚೂರು ಲೈಟ್ ಬ್ರೌನ್ ಬರಲಿ, ಅದು ಹಸಿ ಹಸಿ ವಾಸನೆ ಇರುತ್ತಲ್ವ ಈರುಳ್ಳಿದು, ಈರುಳ್ಳಿ ಸ್ಮೆಲ್ಲು, ಅದು ಹೋದರೆ ಸಾಕು. ತುಂಬ ತುಂಬ ಕೆಂಪಗೆ, ಅಂದರೆ ತುಂಬ ಬ್ರೌನ್ ಆಗಿ ತುಂಬ ಭಾಳ ರೋಸ್ಟ್ ಆಗೋದು ಬೇಡ.
ಸೊ ಫ್ಲೇಮ್ನ ಮೀಡಿಯಮ್ ಇದರಲ್ಲಿ ಇಟ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ಬಂದಿದೆ. ಈ ಇಷ್ಟು ಸಾಕು ಅನ್ಕೋತೀನಿ. ಈಗ ಇದಕ್ಕೆ ನಾನು ಟೊಮೆಟೊ ಪ್ಯೂರಿನ ಆ್ಯಡ್ ಮಾಡ್ತೀನಿ. ಟೊಮೆಟೊ ಪ್ಯೂರಿನ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಇದಕ್ಕೆ ಜಾರಿಗೆ ಒಂದು ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು, ಅದು ಉಳ್ದಿರೋದೆಲ್ಲ ಅಲ್ಲೇ ಇದೆಯಲ್ಲ, ಅದು ಸ್ವಲ್ಪ ಅದೇ. ಸೊ ಒಂದು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ, ಅದೆಲ್ಲ ಕೈಯಲ್ಲಿ ಅನ್ಕೊಂಡ್ಬಿಡ್ತೀನಿ ಚೂರು. ಸೊ ಪೌರ್ ಮಾಡ್ತಾಯಿದ್ದೀನಿ ವಾಟರ್. ಸ್ವಲ್ಪ ಅದು ಬಾಯ್ಲ್ ಆಗೋಕ್ಕೆ ಸ್ಟಾರ್ಟ್ ಆಗಲಿ, ಆನಂತರ ನಾನು ನೆಕ್ಸ್ಟ್ ಇಂಗ್ರೀಡಿಯೆಂಟ್ನ ಆ್ಯಡ್ ಮಾಡ್ತೀನಿ. ನೋಡಿ, ಇದು ಬಾಯ್ಲ್ ಆಗ್ತಾಯಿದೆ. ಈಗ ನಾನು ಇದಕ್ಕೆ ಏನು ಆ್ಯಡ್ ಮಾಡ್ತೀನಿ ಅಂತ ತೋರಿಸ್ತೀನಿ. ಓಕೆ, ನಾನು ಇದಕ್ಕೆ ಸ್ವಲ್ಪ ಅರಿಶಿನ ಟರ್ಮೆರಿಕ್ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡ್ಕೊಳ್ಳಿ ಕನ್ಸಿಸ್ಟೆನ್ಸಿ ಎಷ್ಟು ಬೇಕು ಕ್ವಾಂಟಿಟಿ ಅನ್ನೋದನ್ನು ನೋಡಿಕೊಂಡು ಹಾಕಿ. ಅರಿಶಿನ ಒಂದು ಹಾಫ್ ಸ್ಪೂನ್ ಇದ್ದರೆ ಸಾಕು. ಸೊ ನೆಕ್ಸ್ಟ್ ನಾನು ಖಾರದ ಪುಡಿ, ಚಿಲ್ಲಿ ಪೌಡರ್ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಈಗ ನೆಕ್ಸ್ಟ್ ಸಾಂಬಾರ್ ಪೌಡರ್.
ಸಾಂಬಾರು ಪೌಡರು ಹೆಚ್ಚಿಗೆ ಬೇಡ ಅನ್ಕೋತೀನಿ, ಸ್ವಲ್ಪ ಕಮ್ಮಿ ಪ್ರಮಾಣದಲ್ಲೇ ಹಾಕ್ಕೊಳ್ಳಿ. ಇದನ್ನು ಒಂದು ಒಂದು ಸ್ಪೂನ್ ಫುಲ್ ಹಾಕೋದಕ್ಕೆ ಹೋಗಬೇಡಿ. ಸೊ ಮಿಕ್ಸ್ ಮಾಡೋಣ. ಸೊ ಹಾಕಿರೋ ಮಸಾಲೆ ಪೌಡರ್ ಎಲ್ಲ ಸ್ವಲ್ಪ ಬಾಯ್ಲ್ ಆಗಿ ಸ್ವಲ್ಪ ಹೊತ್ತು. ಸೊ ಲಿಡ್ ಕ್ಲೋಸ್ ಮಾಡ್ತೀವಿ. I hope ಇದು ಚೆನ್ನಾಗಿ ಬರಲಿ. ನೋಡಿ, ವಾಟರಿಂದ ಎಲ್ಲ ಪೂರ್ತಿ ಎವಾಪ್ರೇಟ್ ಆಗಿದೆ. ಫುಲ್ ಈಗ ಗಟ್ಟಿಯಾಗಿ ಗ್ರೇವಿ ಆಗಿದೆ. ಸ್ವಲ್ಪ ವಾಟರ್ ಹಾಕ್ಕೊಳ್ಳೋಣ, ಯಾಕಂದರೆ ನನಗೆ ಸ್ವಲ್ಪ ತಿನ್ ಗ್ರೇವಿ ಬೇಕಿರೋದ್ರಿಂದ, ಹೆಚ್ಚಿಗೆ ಬೇಕಿರೋದ್ರಿಂದ, ಯಾಕಂದರೆ ಇವತ್ತಿನ ಲಂಚ್ ಮತ್ತು ಡಿನ್ನರ್ ಎರಡಕ್ಕೂ ನನಗೆ ಬೇಕಿರೋದ್ರಿಂದ ಸ್ವಲ್ಪ ನೀರು ಹಾಕ್ಕೊಂಡ್ಬಿಡ್ತೀನಿ. ನೋಡಿ, ಈ ಗ್ಲಾಸಲ್ಲಿ ಕಾಲು ಕಪ್ ಅಷ್ಟು ನಾನು ಇಷ್ಟೇ ತೊಗೊಂಡಿರೋದು ವಾಟರು. ಓಕೆ, ಅದು ಮತ್ತೆ ಬಾಯ್ಲ್ ಆಗಲಿ. ಅಷ್ಟರಲ್ಲಿ ನಾನು ಎಗ್ನ ಆಫ್ ಆಫ್ ಎರಡು ಎಗ್ ನಾನು ಬಾಯ್ಲ್ ಮಾಡ್ಕೊಂಡಿರೋದು ಅದನ್ನು ಕಟ್ ಮಾಡ್ಕೊ. ಸೊ ಆನಿಯನ್ನ ಚಾಪ್ ಮಾಡ್ಕೊತೀನಿ. ಈ ರೀತಿಯಾಗಿ ಫೋರ್ ಪೀಸಸ್ ಆಗಿ ಮಾಡ್ಕೊಂಡಿದ್ದೀನಿ. ಸೊ ಬಾಯ್ಲ್, ನಾನು ಸಾಲ್ಟ್ ಹಾಕಿಲ್ಲ. ಸೊ ಸಾಲ್ಟ್ ಹಾಕ್ತಾಯಿದ್ದೀನಿ.
ಸಾಲ್ಟ್ ಹಾಕಿದ್ದೀನಿ. ಸಾಲ್ಟು ಡಿಸಾಲ್ವ್ ಆಗುತ್ತೆ. ವಾಟರ್ ಆ್ಯಡ್ ಮಾಡಿದ್ದೀನಲ್ವ, ಸಾಲ್ಟ್ ಬೇಗ ಡಿಸಾಲ್ವ್ ಆಗುತ್ತೆ. ಬಾಯ್ಲ್ ಆಗ್ತಾಯಿದೆ ನೋಡಿ, ಬಾಯ್ಲ್ ಆಗ್ತಾಯಿದೆ, ಬಾಯ್ಲ್ ಆಗ್ತಾಯಿದೆ. ನಾನು ಎಗ್ ಆ್ಯಡ್ ಮಾಡ್ತೀನಿ. ಸೊ ಎಗ್ ಆ್ಯಡ್ ಮಾಡಿದ ಮೇಲೆ ಅದ್ರ ಮೇಲೆ ಈ ಥರ ಪೋರ್ ಮಾಡೋಣ. ನನಗೆ ಹಿಂಗಿದ್ರೇ ಖುಷಿ ಇಷ್ಟ. ಈ ಥರ ಅದ್ರ ಮೇಲೆ ಹಾಕಿರೋದೆಲ್ಲ ಈ ಥರ ಗ್ರೇವಿ ಅದ್ರ ಮೇಲೆ ಇದ್ರೇ ನನಗೆ ತಿನ್ನೋಕ್ಕೆ ಚೆನ್ನಾಗೇ ಮೊಟ್ಟೆ. ಸೊ ಇನ್ನೊಂದು ಒನ್ ಮಿನಿಟ್ ಹೀಗೆ ಬಿಡ್ತೀನಿ, ಲಿಡ್ ಕ್ಲೋಸ್ ಮಾಡಿ. ಓಕೆ ಫ್ರೆಂಡ್ಸ್, ಅದು ಸ್ವಲ್ಪ ಒಂದು ಮಿನಿಟ್ ಬಾಯ್ಲ್ ಆಗಲಿ, ನಾನು ರೈಸ್ ಪ್ರಿಪೇರ್ ಮಾಡ್ಕೋತೀನಿ. ಓಕೆ, ಒಂದು ಮಿನಿಟ್ ಆಯಿತು, ನಾನು ಆಫ್ ಮಾಡಿದ್ದೀನಿ, ಕುಕ್ ಆಗಿದೆ, ಸ್ಟವ್ ಆಫ್ ಮಾಡಿದ್ದೀನಿ. ರೈಸ್ ಪ್ರಿಪೇರ್ ಮಾಡ್ಕೊಂಡ್ಬಿಡ್ತೀನಿ. ರೈಸು ಪ್ರಿಪೇರ್ ಆಗ್ತಾ ಇದೆ, ಈಗ ಇಟ್ಟಿದ್ದೀನಿ ಅನ್ನಕ್ಕೆ. ಬಾಯ್ಲ್ ಆಗಬೇಕು, ಬೇಗ ಬಾಯ್ಲ್ ಆಗಬೇಕಂದ್ರೆ ಇದಕ್ಕೆ ಒಂದು ಪ್ಲೇಟ್ ಮುಚ್ಚಿಬಿಡೋಣ. ಸದ್ಯಕ್ಕಿದೆ ಪ್ಲೇಟ್ ಮುಚ್ತೀನಿ. ಓಕೆ, ಬೇಗ ಬಾಯ್ಲ್ ಆಗಲಿ. ನೋಡಿ, ಇದು ಎಗ್ ಕರಿ ರೆಡಿಯಾಗಿತ್ತಲ್ಲ, ಅದಕ್ಕೆ ಜಾಸ್ತಿ ನಾನು ಇಂಗ್ರೀಡಿಯೆಂಟ್ಸ್ ಹಾಕಿಲ್ಲ ಅಂತ ಅಂದ್ಬಿಟ್ಟು ಇದು ಕೊತ್ತಂಬರಿ ಸೊಪ್ಪನ್ನು ಹಾಕೋಣ ಅಂತ ಇದ್ದೀನಿ. ಗಾರ್ನಿಷಿಂಗ್ ಅಂತ ಚೆನ್ನಾಗಿರುತ್ತಲ್ಲ. ಈ ರೀತಿ ಹಾಕಿದ್ದೀನಿ. ಸೊ ಇಲ್ಲಿ ಪಕ್ಕದಲ್ಲಿ ರೈಸ್ ಬಾಯ್ಲ್ ಆಗ್ತಾಯಿದೆ. ಓಕೆ ಫ್ರೆಂಡ್ಸ್, ಲಂಚ್ ರೆಡಿಯಾಗಿದೆ. ರೈಸ್ ಇಲ್ಲಿದೆ, ಎಗ್ ಗ್ರೇವಿ ಇಲ್ಲಿದೆ. ರೈಸ್ ಹಾಕ್ಕೊಂಬಿಡ್ತೀನಿ. ಜಸ್ಟ್ ಕುಕ್ ಆಗಿರೋದಲ್ವ, ತುಂಬ ಬಿಸಿ ಇದೆ. ಸೊ ಸ್ವಲ್ಪ ಅಷ್ಟೇ ಹಾಕ್ಕೊತೀನಿ. So gravy ಸೊ ಹಾಕ್ಕೊಂಡೆ, ಸರ್ವ್ ಮಾಡಿದ್ದಾಯಿತು, ಸರ್ವ್ ಮಾಡ್ಕೊಂಡಿದ್ದಾಯಿತು. ಸೊ ನೋಡಿ, ಈ ರೀತಿಯಾಗಿದೆ ರೈಸು ಗ್ರೇವಿ. ಹೇಗಿದೆ ಅಂತ ಟೇಸ್ಟ್ ಮಾಡೋಣ. ಬಿಸಿ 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 ಗ್ರೇವಿ ಚೆನ್ನಾಗಿದೆ. ಚೂರು ಉಪ್ಪು ಜಾಸ್ತಿ ಆಯಿತು, ನಾನು ಹಾಕೋಬೇಕಾದ್ರೆ ಅಂದ್ಕೊಂಡೆ ಉಪ್ಪು ಜಾಸ್ತಿ ಆಯಿತು ಅಂತ. ಬಟ್ ಆಮೇಲೆ ಇನ್ನು ಸ್ವಲ್ಪ ನೀರು ಆ್ಯಡ್ ಮಾಡ್ಕೊತೀನಿ. ನೀರು ಆ್ಯಡ್ ಮಾಡಿ ಮ್ಯಾನೇಜ್ ಮಾಡ್ತೀನಿ, ನನಗೆ ಅಲ್ವಾ, ಹಾಗಾಗಿ. ಸೊ ನೀವು ಯಾರಾದರೂ ಇದು ಈ ರೆಸಿಪಿನ ಟ್ರೈ ಮಾಡ್ತೀನಿ ಅಂತ ಅಂದರೆ ಸೊ ಕ್ವಾಂಟಿಟಿ ಎಲ್ಲ ನೋಡ್ಕೊಂಡು ಹಾಕ್ಕೊಳ್ಳಿ. ಹ್ಞೂ ಚೆನ್ನಾಗಿದೆ. ಹ್ಞೂ ಹೇ ಯಾವುದೇ ಥರ ಹ್ಞೂ ಎಲ್ಲೂ ಕಲಿದೆ, ಎಲ್ಲೂ ನೋಡಿದೆ, ಯಾರ ಹತ್ರನೂ ಹೇಳಿಸ್ಕೊಳ್ದೆ, ನನ್ನ ತಲೆಯಲ್ಲಿ ಏನು ಬಂತು, ಹೆಂಗೆ ಬಂತೋ ಹಾಗೆ ಮಾಡಿದ್ದೀನಿ. ಹ್ಞೂ ಚೆನ್ನಾಗಿದೆ. ಹ್ಞೂ ಅರ್ಜೆಂಟಾಗಿ ಯಾರಿಗಾದ್ರೂ ಏನಾದರೂ ಮಾಡ್ಕೋಬೇಕು, ಮನೇಲೇ ಎರಡು ಎಗ್ಗು ಅಥವಾ ಒಂದು ಎಗ್ ಏನಾರು ಇತ್ತು ಅಂದರೆ ಇಷ್ಟೇ, ಟೊಮೊಟೊ, ಈರುಳ್ಳಿ, ಎಗ್ಗು ರೆಡಿ ನಿಮ್ಮದು ಇವತ್ತಿಂದು ಊಟ. ರೈಸ್ ಮಾಡಿಕೊಂಡು ಚಪಾತಿಗೂ ಕೂಡ ತುಂಬ ಚೆನ್ನಾಗಿರುತ್ತೆ ನೋಡಿ ಇದು. ಹ್ಞೂ ಚಪಾತಿಗೂ ಚೆನ್ನಾಗಿರುತ್ತೆ. ಸೊ ಓಕೆ, ಈ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಸೊ ಮನೇಲಿ ಯಾರೂ ಇರಲಿಲ್ಲ, ನನಗೊಬ್ಳಿಗೆ ಏನು ಮಾಡ್ಕೋಬೇಕು ಅಂತ ಗೊತ್ತಾಗದೆ ಏನೋ ಒಂದು ಮಾಡಿಕೊಂಡೆ. ಸೊ ನಿಮ್ಮ ಜೊತೆನೂ ಶೇರ್ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಇದು ರೆಸಿಪಿ ಚೆನ್ನಾಗಿ ಬಂದರೆ ಮಾತ್ರ ಈ ವಿಡಿಯೋ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡೆ, ಚೆನ್ನಾಗಿ ಬಂದಿದೆ. ಸೊ ಹಾಗಾಗಿ ಅಪ್ಲೋಡ್ ಮಾಡಿ ಮಾಡಿದ್ದೀನಿ. ಸೊ ಹೆಚ್ಚು ಹೆಚ್ಚಾಗಿ ನೋಡಿ ಈ ವಿಡಿಯೋನ, ಆದಷ್ಟು ಜನಗಳಿಗೆ ಶೇರ್ ಮಾಡ್ಕೊಳ್ಳಿ. ಯಾರಿಗೆ ನೀಡ್ ಇದೆಯೋ ದಯವಿಟ್ಟು ಅಂಥವ್ರ ಜೊತೆ ಶೇರ್ ಮಾಡ್ಕೊಳ್ಳಿ ಈ ವಿಡಿಯೋನ. ಸೊ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡ್ಕೊಳ್ಳಿ. ನಮ್ಮಂಥ ನ್ಯೂ ಕಮರ್ಸ್ಗೆ ಪ್ಲೀಸ್ ತುಂಬ ಸಪೋರ್ಟ್ ಆಗುತ್ತೆ. ಸೊ ಈ ನಮ್ಮ ಈ ವಿಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಪ್ಲೀಸ್ ನಿಮ್ಮ ಫೀಡ್ಬ್ಯಾಕ್ನ ನಮ್ಮ ಕಮೆಂಟ್ಸಲ್ಲಿ ಕೊಡಿ. ಬಾಯ್.